ನಾಲ್ಕನೇ ತರಗತಿಯ ಸವಿ ಕನ್ನಡ ವೀರಮಾತೆ ಜೀಜಾಬಾಯಿ ಲಾಸ್ಟ್ ಕ್ಲಾಸನ್ನು ಕಂಟಿನ್ಯೂ ಕಂಟಿನ್ಯೂಷನ್ ಮಾಡೋಣ. ಮಗನನ್ನು ಓರ್ವ ವೀರ ಯೋಧನನ್ನಾಗಿ ಬೆಳೆಸುವ ಹೊಂಗನಸಿನೊಂದಿಗೆ ಪುಣೆಗೆ ಬಂದು ಅವನೊಂದಿಗೆ ನೆಲೆಸಿದಳು. ಅಪ್ಪ ಏನು ಮಾಡ್ತಾರೆ, ಜೀಜಾ ಶಹಾಜಿಯವರು ಜೀಜಾಬಾಯಿ ಮತ್ತು ಅವರ ಮಗನನ್ನು ಬಿಟ್ಟು ಅವರು ಬೇರೆ ಏನೋ ಕೆಲಸದ ಮೇಲೆ ಹೋಗ್ತಾರೆ. ಸೊ ಅವಾಗ ಜೀಜಾಬಾಯಿ ಮಗನನ್ನು ಬೆಳೆಸ್ತಾಳೆ. She came to Pune with a dream of raising her son as a warrior and settle down with him. Okay, ಅವನು ಅವ್ರ ಜೊತೆ ಸೆಟಲ್ ಆಗ್ತಾಳೆ. ನೋಡಿ, ಜೀಜಾಬಾಯಿ ಚಾಣಾಕ್ಷ ಹೆಣ್ಣು ಮಗಳು. Jijabai is a Chanaksha, she's a clever woman. ಕೇವಲ ಓರ್ವ ಸಾಮಾನ್ಯ ಮಹಿಳೆಯಂತೆ ಬದುಕಿನ ಆಗು ಹೋಗುಗಳನ್ನು ನೆನೆದು ದುಃಖಿಸುವ ಹೆಣ್ಣಾಗಿರಲಿಲ್ಲ ಅವಳು. ಬೇರೆಯವ್ರ ಥರ ಸಾಮಾನ್ಯ ಪ್ರಾಬ್ಲಮ್ಸ್ ಇದೆ ನನಗೆ, ಸಾಮಾನ್ಯ ಪ್ರಾಬ್ಲಮ್ಸ್ ಅಂತ ಅವಳು ಸಫರ್ ಆಗಲಿಲ್ಲ. ಅವಳು ಏನು ಮಾಡಿದ್ಲು, ಅವಳ ಲೈಫನ್ನು ಅವಳು ಅವರ ಮಗನ ಒಂದು ಏಳಿಗೆಗೆ ಅವಳು ಮೀಸಲಿಟ್ಟಿದ್ದಳು ಇಟ್ಟಿದ್ಲು. ಅಖಂಡ ಭಾರತದಲ್ಲಿ ಮೊಘಲರ ಆಳ್ವಿಕೆಯನ್ನು ಕೊನೆಗೊಳಿಸಲು ಪಣ ತೊಟ್ಟಳು. ನಮ್ಮ ಭಾರತದಲ್ಲಿ ಮೊಘಲರು ಇರಬಾರ್ದು, ಅವರನ್ನು ಭಾರತದಿಂದ ಓಡಿಸ್ಬೇಕು ಅನ್ನೋ ಒಂದು ಛಲದಿಂದ ಅವಳು ಛಲದಲ್ಲಿ ಪಣ ತೊಟ್ಟ ಹೆಣ್ಣು ಆಗಿದ್ಲು. She is not a ordinary woman. Okay, she is decided that the victor flag of Marathas empire should be hoisted the all over the India. She decided to get out the slavery of foreigners and live independently. ಏನೇ ನಮ್ಮ ಇಂಡಿಯಾ ಫ್ರೀಡಮ್ ಆಗಬೇಕು, ನಮ್ಮ ಇಂಡಿಯಾದಲ್ಲಿ ಎಲ್ಲರೂ ಫ್ರೀಡಮ್ ಆಗಿ ಇರಬೇಕು ಅನ್ನೋ ಒಂದು ಅವಳ ಒಂದು ಪಣ ಇತ್ತು. ಓಕೆನಾ? ಶಿವಾಜಿಗೆ ಪ್ರತಿನಿತ್ಯ ರಾಮಾಯಣ, ಮಹಾಭಾರತದ ಮುಂತಾದ ಪುರಾಣ ಪುಣ್ಯ ಕಥೆಗಳನ್ನು ಹೇಳುತ್ತಿದ್ದಳು. ನೋಡಿ, ಅವರ ಒಂದು ಮಗನಿಗೆ ರಾಮಾಯಣ ಮಹಾಭಾರತ ಸ್ಟೋರಿಗಳನ್ನ ಹೇಳ್ತಾ ಇದ್ಲು. ಯಾಕೆ ಅಂದರೆ ಅದರಲ್ಲಿ ಒಂದು ನೀತಿ ಇರ್ತಾಯಿತ್ತು ಕತೆಗಳಲ್ಲಿ. ನ್ಯಾಯ ನೀತಿ, ನ್ಯಾಯ ನೀತಿನ ಹೇಳ್ಕೊಡ್, ಜಸ್ಟಿಸ್, ಸ್ತ್ರೀಯರಲ್ಲಿ ಗೌರವ, ನಾವು ಸ್ತ್ರೀಯರಿಗೆ ಯಾವ ರೀತಿಯಾಗಿ ರೆಸ್ಪೆಕ್ಟ್ ಕೊಡಬೇಕು, ಕಷ್ಟ ಸಹಿಷ್ಣುತೆ ಇತ್ಯಾದಿ ಗುಣಗಳನ್ನು ಚಿಕ್ಕಂದಿನಿಂದಲೇ ಮಗನಲ್ಲಿ ಬೆಳೆಸಿದಳು. ನೋಡಿ, ಅವನ ಚಿಕ್ಕವನಿದ್ದಾಗ ಅವನಲ್ಲಿ ಇಂತಹ ಇಂತಹ ಗುಣಗಳನ್ನು ಯಾರು ಜೀಜಾಬಾಯಿ ಬೆಳೆಸ್ತಾಳೆ. ಶಿವಾಜಿಗೆ ವೀರ ಪುರುಷರ ಕತೆಗಳನ್ನು ಹೇಳುವ ವೀರಪುರುಷರ ಕತೆಗಳನ್ನು ಹೇಳ್ತಾ ಇದ್ಲು.
ಸಾಹಸಿ ಕೆಲಸಗಳನ್ನು ಮಾಡುವ ಆದರ್ಶಗಳನ್ನು ಬಾಲ್ಯದಿಂದಲೇ ಬಿತ್ತಿದಳು. ಯಾವ ರೀತಿಯಾಗಿ ಸಾಹಸ ಮಾಡಬೇಕು ಅಂತ ಅವಳು ಚಿಕ್ಕವನಿದ್ದಾಗ ಹೇಳ್ಕೊಡ್ತಾ ಇದ್ಲು. ಹೀಗೆ ಜೀಜಾಬಾಯಿ ಮಗನಲ್ಲಿ ಧೈರ್ಯ, ಜೀಜಾಬಾಯಿ ಮಗನಲ್ಲಿ ಧೈರ್ಯ ಒಂದು ಕರೇಜ್, ಸ್ವಾಭಿಮಾನ, ಸೆಲ್ಫ್ ರೆಸ್ಪೆಕ್ಟ್, ಸಾಹಸ, ಅಡ್ವೆಂಚರ್ಸ್ ಹೆಂಗೆ ಮಾಡಬೇಕು, ಸೇವೆ, ಸ್ಯಾಕ್ರಿಫೈಸ್, ಸಾರಿ ಸೇವೆ, ಸರ್ವಿಸ್, ತ್ಯಾಗ, ಸ್ಯಾಕ್ರಿಫೈಸ್ ಮುಂತಾದ ಮೌಲ್ಯಗಳನ್ನು ಬಾಲ್ಯನಲ್ಲಿಯೇ ತುಂಬಿದಳು. ನಾವು ಚಿಕ್ಕವರಿದ್ದಾಗ ತಾಯಿ ಈ ಥರ ಒಂದು ಧೈರ್ಯಗಳನ್ನ ತುಂಬಿದ್ರೆ ನಾವು ಯಾರೇ ಒಂದು ಹಂಗಲ್ಲೂ ಸಹ ಬದುಕೋ ಇದು ಇರಲ್ಲ. ಇಲ್ಲಾಂದರೆ ನಮಗೆ ಫ್ಯೂ ತುಂಬ ಕಷ್ಟ ಆಗುತ್ತೆ ಲೈಫಲ್ಲಿ ಅಲ್ವಾ. ಅಮ್ಮ ಇದೆಲ್ಲ ಹೇಳ್ಕೊಡ್ಬೇಕು, ಇಲ್ಲಾಂದರೆ ನಾವು ತುಂಬ ಸಫರ್ ಮಾಡಬೇಕಾಗುತ್ತೆ. ಅವನನ್ನು ಉತ್ತಮ ದೇಶಭಕ್ತನನ್ನಾಗಿ ಬೆಳೆಸಿದಳು. She raised him to be a good patriot. ಅಖಂಡ ಮರಾಠ ಸಾಮ್ರಾಜ್ಯದ ಉನ್ನತಿಗೆ ದಾರಿದೀಪವಾದಳು. ಅಖಂಡ, she became the empire like. ಮುಂದೆ ಶಿವಾಜಿಯು ಪ್ರಬಲ ಮೊಘಲ ಸಾಮ್ರಾಟ ಔರಂಗಜೇಬನ ವಿರುದ್ಧ ಹೋರಾಡಿ ಜಯಗಳಿಸಿದನು. ನೋಡಿ, ಅವಳು ಮಾಡಿರೋ ಒಂದು ಕಾರ್ಯ ಅವನ ಮಗನ ಮೇಲೆ ಯಾವ ರೀತಿಯಾಗಿ ಇಂಪ್ಯಾಕ್ಟ್ ಆಯಿತು ಅಂತ. ಮುಂದೆ ಏನಾಗುತ್ತೆ, ಮೊಘಲರ ಜೊತೆಗೆ ಹೋರಾಟ ಮಾಡಿಬಿಟ್ಟು ಇವನು ಗೆಲ್ತಾನೆ. ಯಾರು? ಶಿವಾಜಿ. ಜೀಜಾಬಾಯಿ ಮಗನ ವಿಜಯೋತ್ಸವಕ್ಕೆ ಬಹಳ ಸಂತೋಷಪಟ್ಟಳು. She is a very happy, ಯಾಕಂದರೆ ಅವಳು ಮಾಡಿರೋ ಒಂದು ಇದು ಸಕ್ಸಸ್ ಆಯಿತು. ರಾಯಗಢದಲ್ಲಿ ಶಿವಾಜಿಯ ಪಟ್ಟಾಭಿಷೇಕವು ಅತ್ಯಂತ ವೈಭವದಿಂದ ನಡೆಯಿತು. ರಾಯಗಢದಲ್ಲಿ ಶಿವಾಜಿಯ ಒಂದು ಪಟ್ಟಾಭಿಷೇಕ, ರಾಜ ಆಗೋಕ್ಕೆ ಒಂದು ಪಟ್ಟಾಭಿಷೇಕ ನಡೀತು. ಸ್ವಾಮಿ ರಾಮದಾಸರು ಬಂದು ತಮ್ಮ ಹಸ್ತದಿಂದ ಶಿವಾಜಿಗೆ ಮುಕುಟ ಧಾರಣೆ ಮಾಡಿದರು. ಸ್ವಾಮಿ ರಾಮದಾಸ್ ಬಂದ್ಬಿಟ್ಟು ಅವನ ಒಂದು ಕಿರೀಟವನ್ನು ಇಡ್ತಾರೆ, ಅವನು ರಾಜ ಅಂತ. ಜೀಜಾಬಾಯಿ ಶಿವಾಜಿಯು ಬಾಲ್ಯದಲ್ಲಿದ್ದಾಗ ತಾನು ಕಂಡ ಕನಸು ನನಸಾಯಿತು ಎಂದು ಖುಷಿಪಟ್ಟಳು. ಜಿ ಜಿ ಶಿವಾಜಿಯನ್ನು ಆಶೀರ್ವದಿಸಿದಳು. ನೋಡಿ, ತಾಯಿ ಹೇಗಿದ್ಲು ಹಳೆ ಫೋಟೋದಲ್ಲಿ ನೋಡಿ. ತಾಯಿಯ ಒಂದು ತಾಯಿ ಇಲ್ಲಿ ನೋಡಿ ಯಾವ ಥರ ಹೆಂಗಾಗಿದೆ ನೋಡಿ, ಇಷ್ಟಕ್ಕೆ ಇದಾಗ್ತದೆ. ಸೊ ತಾಯಿ ತನ್ನ ಒಂದು ಟೈಮ್, ಕಾಲ ಎಲ್ಲನೂ ಸಹ ಮಕ್ಕಳ ಮೇಲೆ ಒಂದು ಅವಳು ಪ್ರಯೋಗ ಮಾಡಬೇಕು. ಸೊ ಆವಾಗ ಏನಾಗುತ್ತೆ, ಮಕ್ಕಳು ಸಹ ಚೆನ್ನಾಗಿ ಬೆಳೀತಾರೆ. ನೋಡಿ, ಇವಳು ಅಷ್ಟೇ, ಅವಳ ಎಲ್ಲ ಯೌವನ ಆಗಿರ್ಬೋದು, ಅವಳ ಒಂದು ಸಮಯ ಆಗಿರ್ಬೋದು, ಎಲ್ಲನೂ ಸಹ ಅವಳು ಮಗಳಿಗೆ ಮಗನಿಗೋಸ್ಕರ ಮೀಸಲಿಟ್ಟಳು. ಅದೇ ರೀತಿಯಾಗಿ ಅವನು ಯಾವಾಗ ರಾಜ ಆದ ಆದ ರಾಯಗಢದಲ್ಲಿ, ಆವಾಗ ಅವಳಿಗೆ ಒಂದು ಎಲ್ಲಿಲ್ಲದ ಖುಷಿ, ಅವಳ ಕ ಕಷ್ಟಪಟ್ಟದಕ್ಕೂ ಒಂದು ಸಾರ್ಥಕ ಆಯಿತು ಅನ್ನೋ ಖುಷಿ ಅವಳಿಗಿಲ್ಲಿ ಹುಟ್ಟಿತು.
ಅಂದು ಅವಳು ಸಹ ರಾಜಮಾತೆ ಎನಿಸಿಕೊಂಡಳು. ಅವಳು ಸಹ ಏನು ಅನಿಸ್ಕೊಂಡ್ಳು? ರಾಜಮಾತೆ, ಓಕೆನಾ? ರಾಯಲ್ ಮದರ್ ಅಂತ ಅನ್ಸ್ಕೊಂಡ್ಳು. ಈ ಸಂತೋಷ ದಿನಗಳನ್ನು ಅನುಭವಿಸಲು ಹೆಚ್ಚು ಅವಕಾಶ ಜೀಜಾಬಾಯಿಗೆ ಲಭಿಸಲಿಲ್ಲ. ಏನಾಗುತ್ತೆ? She didn't get much opportunity. ಏನಾಗುತ್ತೆ? ಶಿವಾಜಿ ಗದ್ದಿಗೆಯೇರಿದ ಕೆಲವೇ ದಿನಗಳಲ್ಲಿ ಹಾಸಿಗೆ ಹಿಡಿದಳು. She became bedridden. ಸ್ವಲ್ಪ ದಿವಸ ಆದಮೇಲೆ ಏಜ್ ಆಗಿದ್ರೆ ನಾರ್ಮಲ್ ಅಲ್ವಾ ಎಲ್ಲರೂ? ಸೊ ಏಜ್ ಆಗಿತ್ತು, ಸೊ ಅವಳು ಬೆಡ್ ರಿಡನ್ ಆದಳು. ಸುಮಾರು ಒಂಬತ್ತು ವರ್ಷಗಳ ಕಾಲ ಜೀವಿಸಿದ್ದ ಜೀಜಾಬಾಯಿ ಮರಾಠರ ಎಂಬತ್ತು ವರ್ಷ, ಏಯ್ಟಿ ಇಯರ್ಸ್, ಎಂಬತ್ತು ವರ್ಷಗಳ ಕಾಲ ಜೀವಿಸಿದ್ದ ಜೀಜಾಬಾಯಿ ಮರಾಠರ ಅಭ್ಯುದಯ ಕಂಡಳು. ಮರಾಠರ ಒಂದು ಅಭ್ಯುದಯವನ್ನು ಕಂಡಳು. ಅನಂತರ ರಾಯಗಢದ ಬಳಿ ಇರುವ ಪಾಚಾಡ ಎಂಬ ಹಳ್ಳಿಯಲ್ಲಿ ಕ್ರಿಸ್ತಶಕ ಸಾವಿರದ ಆರುನೂರ ಎಪ್ಪತ್ತ ನಾಲ್ಕು ಸಾವಿರದ ಆರುನೂರ ಎಪ್ಪತ್ನಾಲ್ಕರ ನಿಧನ ಹೊಂದಿದಳು. ನೋಡಿ, ಅವಳು ಸಾವಿರದ ಆರುನೂರ ಎಪ್ಪತ್ನಾಲ್ಕರಲ್ಲಿ ನಿಧನವನ್ನು ಹೊಂದಿದ್ಲು. ಅಂದರೆ ಅವಳು ಎಲ್ಲ ಒಂದು ಏನು ಹಾರ್ಡ್ ವರ್ಕ್ ಮಾಡಿದ್ಲು, ಎಲ್ಲ ಸಹ ಅವಳಿಗೆ ಫಲಿಸ್ತು. ಅದನ್ನು ಕಣ್ತುಂಬ ನೋಡಿಕೊಂಡು ಅವಳು ಸ್ವರ್ಗವನ್ನು ಸೇರಿದ್ಲು. ಮನೆಯೇ ಮೊದಲ ಪಾಠಶಾಲೆ. ಸೊ ಇದರಿಂದ ನಾವು ಕಲಿಬೇಕೇನೆಂದರೆ, home is the first school ಅಲ್ವಾ? ಮನೇಲಿ ಏನು ನಾವು ಕಲಿತೀವಿ, ಏನು ಮಾಡ್ತೀವಿ, ಸೊ ಅದೇ ನಮಗೆ ಇದಾಗುತ್ತೆ. ಜನನಿ ತಾನೇ ಮೊದಲ ಗುರುವು. ಅಮ್ಮನೇ ನಮಗೆ ಮೊದಲ ಗುರು. ಜನನಿಯಿಂದ ಪಾಠ ಕಲಿತರೆ ಜನರೇ ಧನ್ಯರು. ಅಮ್ಮಯಿಂದ ಪಾಠ ಕಲಿತ್ರೆ ನಾವು ಒಂದು ನಾವು ಹುಟ್ಟಿದ್ದು ಸಾರ್ಥಕ ಆಗುತ್ತೆ ಅಂತ ಹೇಳ್ತಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗೆ ಕಮೆಂಟ್ ಬಾಕ್ಸಲ್ಲಿ ಈ ವಿಡಿಯೋ ಹೇಗಿದೆ ಅಂತ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ನಾನು ನೀನು ಭೇಟಿಯಾಗೋಣ. ಸರಿ, ನಾವು ನೀವು ಭೇಟಿಯಾಗೋಣ. ಧನ್ಯವಾದಗಳು.